ವರ್ಕಾಡಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಸಿಪಿಐಎಂ ಕಟ್ಟಿ ಬೆಳೆಸಿ ಜೀವನವನ್ನೇ ಸಂಘಟನೆಗಾಗಿ ತೈದ ನಾಯಕ ಶ್ರೀ ಕೆ ಪಕೀರ ಶೆಟ್ಟಿಗಾರ್ರವರ ಸವಿನೆನಪಿಗಾಗಿ ನಿರ್ಮಿಸಿದ ಕೆ ಪಕೀರ ಶೆಟ್ಟಿಗಾರರ ಸ್ಮಾರಕ ಮಂದಿರದ ಉದ್ಘಾಟನೆ. ವರ್ಕಾಡಿ ಪಂಚಾಯತಿನ ಕೊಡ್ಲಮೊಗರು ಪಾತೂರು ಗ್ರಾಮದಲ್ಲಿ ಸಿಪಿಐಎಂ ಪಕ್ಷದ ಸಂಘಟನೆಗಾಗಿ ಹಗಲಿರುಳು ಎನ್ನದೇ ದುಡಿದು ತನ್ನ ಜೀವನವನ್ನೇ ಜನರ ಹಿತಕ್ಕಾಗಿ ಮುಡಿಪಾಗಿರಿಸಿ ಹಲವಾರು ವರ್ಷಗಳ ಕಾಲ ಲೋಕಲ್ ಕಮಿಟಿ ಕಾರ್ಯದರ್ಶಿಯಾಗಿದ್ದ ಶ್ರೀಯುತ ಕೆ ಪಕೀರ ಶೆಟ್ಟಿಗಾರರ ಸವಿನೆನಪಿಗಾಗಿ ಕೊಡ್ಲಮೊಗರು ಲೋಕಲ್ ಕಮಿಟಿಯವರು ಊರ ಪರವೂರು ದಾನಿಗಳ ಸಹಕಾರದಿಂದ ನಿರ್ಮಿಸಿದ ಸ್ಮಾರಕ ಮಂದಿರದ ಉದ್ಘಾಟನಾ ಸಮಾರಂಭವು ಅಕ್ಟೋಬರ್ 19ರಂದು ನಡೆಯಿತು. ಕೆ ಪಕೀರ ಶೆಟ್ಟಿಗಾರರ ಸ್ಮಾರಕ ಮಂದಿರವನ್ನು ಸಿಪಿಐಎಂ ರಾಜ್ಯ ಕಾರ್ಯದರ್ಶಿ ಎಂಎಲ್ಎ MV Govinda master ರವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಉಪಸ್ಥಿತಿಯಲ್ಲಿ ಸಿಪಿಐಎಂ ಕಾಸರಗೋಡು ಜಿಲ್ಲಾ ಸಮಿತಿ ಕಾರ್ಯದರ್ಶಿ ಎಂಎಲ್ಎ ರಾಜಗೋಪಾಲ್ ಎಂ ಅವರು ಉದ್ಘಾಟಿಸಿದರು. ಸಿಪಿಐಎಂ ಸ್ಟೇಟ್ ಕಮಿಟಿ ಮೆಂಬರಾದ ಕೆಪಿ ಸತೀಶ್ ಚಂದ್ರನ್ ಧ್ವಜಾರೋಹಣ ಹಾಗೂ ಅಗಲಿದ ಹಿರಿಯ ಕಾರ್ಯಕರ್ತರ ಭಾವಚಿತ್ರವನ್ನು ಅನಾವರಣಗೊಳಿಸಿದರು. ಸಿಪಿಐಎಂ ಜಿಲ್ಲಾ ಕಾರ್ಯಕಾರಿಣಿ ಸಮಿತಿ ಸದಸ್ಯ ಜಯನಂದ ಸ್ಮೃತಿ ಮಂಟಪವನ್ನು ಉದ್ಘಾಟಿಸಿದರು. ಕಚೇರಿಗೆ ಒದಗಿಸಿದ ಪೀಠೋಪಕರಣವನ್ನು ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆ ಬೇಬಿ ಬಾಲಕೃಷ್ಣನ್ ರವರು ಉದ್ಘಾಟನೆಯನ್ನು ನೆರವೇರಿಸಿದರು. CPIM area secretary VV Ramesh eco garden ಉದ್ಘಾಟಿಸಿದರು. ನೂತನ ಕಟ್ಟಡದ ಧ್ವನಿವರ್ಧಕವನ್ನು ಕರ್ನಾಟಕ ಸಿಪಿಐಎಂ ರಾಜ್ಯ ಸಮಿತಿ ಸದಸ್ಯ ಸುನಿಲ್ ಕುಮಾರ್ ಬಜಾಲ್ ಉದ್ಘಾಟಿಸಿದರು. ಪಕ್ಷಕ್ಕೆ ಸ್ವಂತ ಕಟ್ಟಡ ನಿರ್ಮಿಸಲು ಹಿತೈಷಿಗಳ ಸಹಾಯದೊಂದಿಗೆ ಕೆ ಪಕೀರ ಶೆಟ್ಟಿಗಾರ ಅವರು ಅಂದು ಜಾಗವನ್ನು ಖರೀದಿಸಿದ್ದರು. ಅದೇ ಜಾಗದಲ್ಲಿ ಸ್ಮಾರಕ ಮಂದಿರವನ್ನು ನಿರ್ಮಿಸಿದ್ದು ಮೋಹನ ಬಿ ಚೇರ್ಮನ್ ಸ್ವಾಗತ ಸಮಿತಿ, ಕಾರ್ಯದರ್ಶಿ local committee Kodlamogaru, Shrimati Bharati S chairman ಕಟ್ಟಡ ನಿರ್ಮಾಣ ಸಮಿತಿ, ಜಯರಾಮ ಎನ್ಕೆ ಸಂಚಾಲಕರು ಸ್ವಾಗತ ಸಮಿತಿ ಮತ್ತು ಕಟ್ಟಡ ನಿರ್ಮಾಣ ಸಮಿತಿ, ಡಿ ಬೂಬಾ ಕೋಶಾಧಿಕಾರಿ ಕಟ್ಟಡ ನಿರ್ಮಾಣ ಸಮಿತಿ ಕಟ್ಟಡ ನಿರ್ಮಾಣಕ್ಕಾಗಿ ಬಹಳಷ್ಟು ಶ್ರಮವಹಿಸಿದ್ದಾರೆ. ಹಾಗೆ ಸಂಘಟನಾ ಸದಸ್ಯರ ಕನಸು ಸಾಕಾರಗೊಂಡಿದೆ. ಬಹಳ ಅಭೂತಪೂರ್ವವಾಗಿ ನಡೆದ ಉದ್ಘಾಟನಾ ಸಮಾರಂಭದಲ್ಲಿ ಚಲನಚಿತ್ರ ನಟ, ರಂಗ ಕಲಾವಿದ, ಮಿಮಿಕ್ರಿ ಕಲಾವಿದ ವಿಸ್ಮಯ ವಿನಾಯಕ್ ಇವರಿಂದ ಮಿಮಿಕ್ರಿ ಕಾರ್ಯಕ್ರಮ ಹಾಗೂ ಮಂಜೇಶ್ವರ ಏರಿಯಾ ಸಮಿತಿಯ ಬಾಲ ಸಂಘದ ಪ್ರತಿಭೆಗಳಿಂದ ಹಾಗೂ ಸಂಪ್ರೀತಿ ಡ್ಯಾನ್ಸ್ ಟ್ರೂಪ್ ಪಾವಳ ಮತ್ತು ಸ್ಥಳೀಯ ಪ್ರತಿಭೆಗಳಿಂದ ನೃತ್ಯ ವೈವಿಧ್ಯ ಕಾರ್ಯಕ್ರಮ ನಡೆಯಿತು.
ಸ್ಮಾರಕ ಮಂದಿರದ ಉದ್ಘಾಟನಾ ಸಮಾರಂಭದಲ್ಲಿ ಪಾರ್ಟಿಯ ಸುಮಾರು 25ರಷ್ಟು ಹಿರಿಯ ಸದಸ್ಯರಿಗೆ ಗೌರವಾರ್ಪಣೆ ಹಾಗೂ ಕಟ್ಟಡ ನಿರ್ಮಾಣ ಕೆಲಸದಲ್ಲಿ ನಿರಂತರ ಶ್ರಮದಾನ ಮಾಡಿದ ಸದಸ್ಯರನ್ನು ಅಭಿನಂದಿಸಲಾಯಿತು. ಸಿಪಿಐಎಂ ಮಂಜೇಶ್ವರ ಏರಿಯಾ ಕಾರ್ಯದರ್ಶಿ ಕಾಮ್ರೇಡ್ ವಿ.ವಿ. ರಮೇಶನ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಸಮಾರಂಭಕ್ಕೆ ಸ್ವಾಗತ ಸಮಿತಿಯ ಚೇರ್ಮನ್ ಮೋಹನ್ ಬಿ ಸ್ವಾಗತಿಸಿ, ಚೇರ್ಮನ್ ಕಟ್ಟಡ ನಿರ್ಮಾಣ ಸಮಿತಿ ಹಾಗೂ ವರ್ಕಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಭಾರತಿ ಎಸ್ ಧನ್ಯವಾದವಿತ್ತರು. ವಿಜೆ ಶಶಿಕುಮಾರ್ ಕುಳೂರು ಕಾರ್ಯಕ್ರಮ ನಿರೂಪಿಸಿದರು.
ಯುವಜನ സംഘടനാ പ്രവർത്തനമായും പാർട്ടി പ്രവർത്തനമായും ഒക്കെ ഇവിടെ വന്നു കഴിഞ്ഞാൽ ഏറ്റവും ആദ്യം കാണുന്ന ഇവിടുത്തെ നേതാവാണ് സഖാവ് ഷെട്ടിಗಾർ. ആദ്യം തന്നെ നമുക്കൊരു സോഡ കിട്ടും. ആ സോഡ ഒരു ദാഹജലം തന്ന് ലോഹിയൊക്കെ പറഞ്ഞ് മീറ്റിങ്ങൊക്കെ നടത്തുമ്പോൾ തന്നെ പറയും അല്ലേ, ഞാനെന്താ ഭക്ഷണം കഴിച്ചിട്ടേ പോകാൻ പാടുള്ളൂ. അങ്ങനെ നമ്മ ഒരു സഖാവ് വന്നു കഴിഞ്ഞാൽ എങ്ങനെ പെരുമാറണം, എങ്ങനെ സ്നേഹപൂർവ്വം അയാളെ പരിചരിക്കണം, വലിയൊരു മാതൃകയായിരുന്നു. അതൊക്കെ കഴിഞ്ഞാൽ SFI അല്ലെങ്കിൽ പിന്നെ DYFIൻ്റെ ആളുകളെല്ലാം വന്നാൽ ബസ്സിന് പൈസയില്ലെന്ന് ചോദിക്കും. അത്രമാത്രം കേഡർമാരുടെ കാര്യത്തിൽ ഒരു ശ്രദ്ധ ഉള്ള നേതാവായിരുന്നു. അതുകൊണ്ട് തന്നെയാണ് ഇവിടെ ഏറെക്കാലം പാർട്ടിയുടെ ലോക്കൽ കമ്മിറ്റി സെക്രട്ടറിയായും ഏരിയ കമ്മിറ്റി അംഗമായൊക്കെ തന്നെ പ്രവർത്തിക്കാൻ സാധിച്ചത്. ഇന്ന് പാർട്ടി ഏറെ മുന്നോട്ട് പോയി. ವರ್ಕಾಡಿ പഞ്ചായത്തിൽ 2 ലോക്കൽ കമ്മിറ്റികൾ, കൂടുതൽ ബ്രാഞ്ചുകൾ, കൂടുതൽ അംഗങ്ങൾ, അതിൻ്റെ വർഗബഹുജന സംഘടനാ പ്രവർത്തനം, പഞ്ചായത്ത് ഭരിക്കുന്ന ഒരു പാർട്ടി, അങ്ങനെ എല്ലാ തലത്തിലും നമ്മൾ വളർച്ച കൈവരിച്ചുകൊണ്ടിരിക്കുകയാണ്. അപ്പം ആ വളർച്ചയുടെ പടവുകളിലേക്ക് അല്ലെങ്കിൽ ആ വളർച്ചയിലേക്ക് ഈ പ്രസ്ഥാനത്തെ നയിച്ചതിൽ ഏറ്റവും നിർണായകമായ പങ്കുവഹിച്ച നേതാക്കളിൽ ഒരാളാണ് സഖാവ് ഷെട്ടിಗಾർ.